ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸುವುದೇ ಗಂಡಸ್ತನ. ಕೆಟ್ಟತನಕ್ಕೆ ಸೋಲೋದಲ್ಲ ಗಂಡಸ್ತನ. ಕೆಲವರು ಅಂತಾರೆ, ಅಯ್ಯೋ ಅವಳ ನೋಟಕ್ಕೆ ನಾನು ಬಿದ್ದೋದೆ, <laughs> ನೀನೆಂತ ಹೇಳಿನಪ್ಪ, ಅವಳ ನೋಟಕ್ಕೆ ಬಿದ್ದೋದ, ಮತ್ತೆ ಗಂಡಸಂತೀಯ ಹೆಂಗ್ ಬಿದ್ದೋದೆ? ನಾನು ನಿಂತ್ಕೊಂಡ್ರೆ ಏನು ಮಾಡ್ತೀನಿ ಗೊತ್ತಾ? ಮತ್ತೆ ಒಂದು ಹುಡುಗಿ ನೋಟಕ್ಕೆ ಬಿದ್ದೋದ, ಏನು ಮೋಡ ನಾನು, ಹುಡುಗಿ ನೋಟಕ್ಕೆ ಬಿದ್ದೋದ? ನಿಮ್ಮ ತಂದೆ ನಿಮ್ಮ ತಾಯಿ ಎಷ್ಟು ಎತ್ತು ಹೊತ್ತು ಸಾಕಿ ನಿನ್ನನ್ನು ಬೆಳೆಸಿರ್ತಾರೆ. ಅವಳಿಗೋಸ್ಕರ ನೀನು ಪ್ರಾಣ ಕೊಡ್ತೀಯ, ಅವಳಿಗೋಸ್ಕರ ನಿನ್ನ ಮನೆ ಬಿಡ್ತೀಯ, ಅವಳಿಗೋಸ್ಕರ ನಿನ್ನ ಜೀವನ ಹಾಳು ಮಾಡ್ಕೊತೀಯ. ಏನಮ್ಮ ನಿನಗೋಸ್ಕರ ನಿನ್ನ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರೆ, ಹೂ ಥರ ಬೆಳೆಸಿರ್ತಾರೆ. ನೀನು ಮನೇಲೇ ಇದ್ದು ನಾಗರಾವ್ ಥರ ಬೆಳೆದು ಯಾವನ ಜೊತೆನೂ ಹೊಡೆದೋಗಿ ನಿನ್ನ ದೇಹನ ಚಿಕ್ಕ ವಯಸ್ಸಲ್ಲೇ ಚಿಕ್ಕ ವಯಸ್ಸಲ್ಲೇ ಎಲ್ಲ ಹಾಳು ಮಾಡಿಕೊಂಡು, ಚಿಕ್ಕ ವಯಸ್ಸಲ್ಲೇ ನಿನ್ನ ದೇಹವನ್ನು ಹೊಲಸು ಮಾಡಿಕೊಂಡು ಅಪವಿತ್ರ ಮಾಡಿ ಹಾಳು ಮಾಡ್ಕೊಂಡು ಮನೆಗೆ ಹೋಯ್ತೀಯಾ? ಹದಿನಾರು ವಯಸ್ಸಲ್ಲೇ ಮಕ್ಳುಗಳನ್ನ ಎತ್ಕೊ ಹೋಯ್ತೀಯಾ? ಹ್ಞೂ.